ಏಯ್, ಎಲ್ರ ಇದ್ದೀರಾ? ಬನ್ರ ಆ ಕಡೆ ಬಾ ಮುನ್ನ. ಎಲ್ಲೋ ಎಲ್ಲೋ ನನ್ನ ಬಟ್ಟೆ?
ನನ್ನ ಬಟ್ಟೆ ಏನಿಲ್ಲ.
ಇದಲ್ಲ ಕಣೋ, ನನ್ ಬ್ಲಾಕ್ ಡೈಮಂಡು ಚಿಹ್ನೆ ಗುರುತು. ಚಿಹ್ನೆ ಗುರುತು.
ಅದೆಲ್ಲ ವಿರೋಧ ಪಕ್ಷದವ್ರ ಕೆಲಸ ಅಣ್ಣ, ವಿರೋಧ ಪಕ್ಷದವ್ರದ್ದು.
ಯಾರು ಯಾರದು? ಬೇಕಾದನ? ಎಲ್ಲಿ ಎಲ್ಲಿ ಅವಳು? ಎಲ್ಲಿ ಬಚ್ಚಿಟ್ಕೊಂಡು ಅವಳು? ಏ ಬೇದಲ್ಲ, ಬಾರ ಇಲ್ಲಿ.
ಅಲ್ಲ ಅಣ್ಣ, ಅದಕ್ಕೆಲ್ಲ ಬೈದ್ಬಿಟ್ಟು ನಿನ್ನೆ ಕಳಿಸ್ತಲ್ಲ.
ಅಂದ್ರೆ ಎದ್ರುಕೊಂಡು ಬಚ್ಚಿಟ್ಕೊಂಡಿವಳ. ಇವತ್ತು ಅವಳು ಕೈ ಕಾಲು ಮುರಿತೀನಿ ಕಣ. ಎಲ್ಲ ಅವಳು?
ಅಣ್ಣ, ಪಾಪ ಹೋಗ್ಲಿ ಬಿಟ್ಬಿಡೋಣ.
ಗುಬ್ಬಿ ಮೇಲೆ ಗುಬ್ಬಿನ ಅವಳು, ಗುಬ್ಬಿ ಅಲ್ಲ ಅವಳು, ಕೊಬ್ಬಿ ಅವಳು. ಅವಳು ಕೊಬ್ಬು ಇಳಿಸ್ತೀನಿ ಇವತ್ತು ತಡಿ.
ಅಣ್ಣ, ಇರೋ 3 ಕೆಜಿ ಅದ್ರಲ್ಲಿ ಕೊಬ್ಬಿರುತ್ತೆ, ಹೋಗ್ಲಿ ಬಿಡೋಣ.
ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ರ ಅಂದ್ರೆ ಇದು ನಿಮ್ದು ಏನಾದ್ರು ಇದೇನಾ?
ಅಣ್ಣ, ಎಂತ ಮಾತಾಡ್ತೀಯಣ್ಣ? ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಕೈ ಪ್ಲಸ್ ಕಾಲು ಎರಡು ಇರಲ್ಲ ಅಂತ ಗೊತ್ತಿದ್ದು ಕೂಡ ಅದಕ್ಕೆ ಸಪೋರ್ಟ್ ಮಾಡುವಂತ ಧೈರ್ಯನ ನಾವು ಮಾಡಿದ್ವಾ ಹೇಳು?
ಹಾಗಿದ್ರೆ ನಾನು ಸ್ನಾನ ಮಾಡ್ಕೊಂಡು ಬರೋ ಗ್ಯಾಪಲ್ಲಿ ಬಟ್ಟೆ ಹೆಂಗ್ ಬದಲಾಯ್ತು? ಹೆಂಗ್ ಬದಲಾಯ್ತು?
ಏ ಏ ಮುನ್ನ, white shirt.
ಏ, white colour, so beautiful, so elegant, just looking like a wow,
just looking like a wow.
ಅಣ್ಣ, ಜಸ್ಟ್ ಇಮ್ಯಾಜಿನ್, ಲಲ್ಲ ಲಲ್ಲ, ಅದಕ್ಕೆ ಈ ಶರ್ಟನ್ನ ಲಲ್ಲ ಲಲ್ಲ ಅವ್ರ ಕೈಯಾರ ನಿನಗೆ ತೊಡಿಸಿದ್ರೆ ಲಲ್ಲ ಲಲ್ಲ ಯಾವ ಥರ ಇರುತ್ತೆ ಇಮ್ಯಾಜಿನೇಷನ್ ಮಾಡ್ಕೋ.
ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನೊಡತಿ ನನ್ನ ಒಡತಿ. ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿ ಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು. ಎದೆಗೆ ಔಚಿನ ಕಾಯುವೆ ನಿನ್ನನು.
ಇನ್ನೊಂದ್ ಸಲ ಇಂಥ ಡಬ್ಬ ಇಮ್ಯಾಜಿನೇಷನ್ ಹೋದ್ರೆ ಕೊಂದಾಕ್ಬಿಡ್ತೀನಿ ಕಣ್ರೋ. ಇವಾಗ ನನ್ಗೆ ಹಾಕೋಕೆ ಒಂದು ಬಟ್ಟೆ ಏನ್ರ ಮಾಡ್ಲಿ?
ಏನ್ ಮಾಡಕ್ಕಾಗತ್ತಣ್ಣ, ಹಿಂಗೆ ಬರೀ ಮೈಲಲ್ಲಿ ಓಡಾಡ್ಬೇಕಾಗತ್ತೆ ಅಷ್ಟೇ.
ನಾನು ಅಂಗಡಿ ಹೋಗ್ಬೇಕಾದ್ರೆ ಒಂದು ಬಟ್ಟೆ ಹಾಕೊಂಡು ಹೋಗಿದ್ದೆ ನಾನು. ಆ ಬಟ್ಟೆ ಏನ್ರೋ?
ಆ ಬಟ್ಟೆ ಗೊತ್ತಿಲ್ಲ, ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ವಾ?
ಗೊತ್ತಿಲ್ಲ.
ನನ್ ಶರ್ಟು ಲೋ, ನನ್ ಶರ್ಟಲ್ಲಿ ಯಾಕೋ ನೆಲ ಒರೆಸ್ತಾ ಇದೀಯಾ?
ವೇದ ಮೇಡಮ್ ಇದೇ ಬೆಟ್ಟ ಕೊಟ್ಟಿದ್ದಾರೆ ವರ್ಷಕ್ಕೆ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ ಡೈಮಂಡ್ ಶರ್ಟ್ ಅಲ್ಲಿ ನೆಲ ಒರೆಸ್ತಿದ್ಯಾ? ಇದು ನೋಡ್ತಿದ್ರೆ ನನ್ ಹೊಟ್ಟೆ ದಗ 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 ಅಂತ ಉರಿತಾ ಇದೆ.
ಏನ್ ಮಾಡ್ತೀವಿ ಇವಾಗ?
ಲೋ ತಗೊಳ್ಳೋ. ಈ ವಿಕ್ರಮ್ ಏನೇ ಮುಖ ನೋಡ್ತಾ ಕಂಡ್ರು.
ನಿಲ್ಲ ನಿಲ್ಲ ನಿಲ್ಲ, ಹೊರಗಡೆ ಹೋಗಿದ್ದಾರೆ ಅಂತ ಹೆಸರು ನಿನಗೆ.
ಅವಳು ಹೋಗ್ಲಿ, ಇಲ್ಲಿ ನೀವಿದ್ದೀರಲ್ಲ, ಮೊದ್ಲು ನಿಮ್ಮನ್ ಸಾಯಿಸ್ತೀನಿ, ಆಮೇಲೆ ಅವಳನ್ನ ಸಾಯಿಸ್ತೀನಿ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.